ತುಂಬ ಜನ ಕಂಪ್ಲೇಂಟ್ ಇದನ್ನೇ ಕೇಳಿರಬಹುದು ನೀವು, ಕಂಪ್ಲೇಂಟ್ ಮಾಡ್ತಾರೆ, ಇಷ್ಟು ವರ್ಷ ನಾನು ಆರಾಮಾಗಿ ಕೆಳಗೆ ಕೂತ್ಕೊಳ್ತಾ ಇದ್ದೆ, ಆದರೆ ಇತ್ತೀಚೆಗೆ ಕೆಳಗೆ ಕೂತ್ಕೊಳ್ಳೋಕೆ ಆಗ್ತಾ ಇಲ್ಲ ನನಗೆ ಅಂತ ಹೇಳಿ ಹೇಳ್ತಾರೆ ಅಲ್ವಾ? ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಒಂದು ಕಾಲ ಇತ್ತು, 60ರಿಂದ 70 ವರ್ಷ ದಾಟಿದಂತಹವರಲ್ಲಿ ಮಂಡಿ ಗಂಟು ನೋವು ಬರುತ್ತೆ ಅಂತ ಹೇಳಿ ಒಂದು ಪ್ರತೀತಿ ಇತ್ತು. ಆದರೆ ಅದು ನಿಧಾನವಾಗಿ ಕಡಿಮೆ ಆಗಿ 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 ಇವಾಗ 40 ವರ್ಷ ದಾಟಿದೆ ಅಂತಂದರೆ ಮಂಡಿ ಗಂಟು ನೋವು ಬರುತ್ತೆ ಅಂತ ಹೇಳುವಂತಹ ಪರಿಸ್ಥಿತಿಗೆ ನಾವಿಂದು ಬಂದು ಮುಟ್ಟಿದ್ದೇವೆ. ಅದರಲ್ಲೂ ಕೆಲವರಲ್ಲಂತೂ 34-35 ವರ್ಷದಲ್ಲೇ ಈ ಮಂಡಿ ಗಂಟು ನೋವು ಅಥವಾ ಆಸ್ಟಿಯೋ ಆರ್ಥ್ರೈಟಿಸ್ ಆಫ್ ನೀ ಅಂತ ಹೇಳುವಂಥದ್ದು ಕಾಣಿಸ್ಕೊಳ್ತಾ ಇದೆ. ಅಂಥ ಪೇಷಂಟ್ಸನ್ನು ನಾನು ನನ್ನ ಕ್ಲಿನಿಕಲ್ಲಿ ನೋಡಿದ್ದೇನೆ. ಇಷ್ಟು ಬೇಗ ಈ ಮಂಡಿ ಗಂಟು ನೋವು ಅಥವಾ ಮಂಡಿಯ ಸವಕಳಿ ಆಗುವಂಥದ್ದು, ಆಸ್ಟಿಯೋ ಆರ್ಥ್ರೈಟಿಸ್ ಬರುವಂಥದ್ದು ತುಂಬ ಒಂಥರ ಆಘಾತಕಾರಿಯಾದಂತಹ ವಿಷಯ. ಯಾಕಂದ್ರೆ 60-70 ವರ್ಷಕ್ಕೆ ಬರ್ತಾ ಇದ್ದಿದ್ದು ಅದರ ಅರ್ಧ ಭಾಗ ಅಂದರೆ 30-35 ವರ್ಷಕ್ಕೆ ಬರ್ತಾ ಇದೆ ಅಂತಂದ್ರೆ ಆಘಾತ ಅಲ್ವಾ? ಹಾಗಾಗಿ ಈ ಮಂಡಿ ಗಂಟಿನ ನೋವು ಅದು ಹೇಗೆ ಬರುತ್ತೆ, ಅದರ ಕಾರಣ ಏನು, ಅದನ್ನ ತಡೆಗಟ್ಟುವಂತಹ ಕ್ರಮಗಳು ಯಾವುದು ಅಂತ ಹೇಳುವಂತಹ ವಿಷಯದ ಬಗ್ಗೆ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರ ಜೊತೆ ಮಾತಾಡ್ತೀನಿ. ನೋಡಿ, ಈ ಮಂಡಿ ಗಂಟನ್ನ ಹಿಂಜ್ ಜಾಯಿಂಟ್ಸ್ ಅಂತ ಕರಿತೀವಿ. ಈ ಬಾಗಿಲುಗಳಿಗೆಲ್ಲ ಹಿಂಜಸ್ ಹಾಕಿರ್ತಾರಲ್ಲ, ಆ ಥರ. ಅದು ಹೇಗೆ ಮಾಡುತ್ತೆ, ಈ ಥರ ಮೂಮೆಂಟನ್ನು ಮಾಡ್ತಾ ಇರುತ್ತೆ ನಮ್ಮ ಮಂಡಿ ಗಂಟುಗಳು. ಸೊ ಈ ಹಿಂಜ್ ಜಾಯಿಂಟ್ಸಲ್ಲಿ ಏನಾದರೂ ವ್ಯತ್ಯಾಸ ಆದಾಗ ಈ ಒಂದು ಆಸ್ಟಿಯೋಆರ್ಥ್ರೈಟಿಸ್ ಅಥವಾ ಮಂಡಿ ನೋವು ಬರುವಂಥದ್ದು. ಈ ಮಂಡಿ ನೋವು ಬಂದಾಗ ಯಾವ ರೀತಿಯ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತಂದರೆ, ಅದು ನೋವಿರಬಹುದು, ಅತಿಯಾದಂತಹ ನೋವು ಕಾಡುವಂಥದ್ದು, ಕೂತ್ಕೊಂಡು ಎರಡು ಹೆಜ್ಜೆ ನಡಿಲಿಕ್ಕೆ ಹೋದಾಗ ತುಂಬ ನೋವು ಬಂದ್ಬಿಡುವಂಥದ್ದು, ಅಥವಾ ಸ್ಟಿಫ್ನೆಸ್ ಅಂತ ಹೇಳ್ತೀವಿ, ಮಂಡಿಗಂಟು ಗಟ್ಟಿ ಆಗುವಂಥದ್ದು, ಬಾವು ಬಂದು ಬಿಡುವಂಥದ್ದು. ಅಥವಾ ಕೆಲವ್ರು ಹೇಳೋದಿದೆ, ಮೇಡಮ್ ನಾನು ನಡೆಯುವಾಗ ಕಟ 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 ಸೌಂಡ್ ಬರುತ್ತೆ, ಏನು ಮಾಡೋದು ಮೇಡಮ್ ಇದಕ್ಕೆ, ಇದು ತೊಂದರೆನಾ ಅಂತ ಹೇಳಿ ಕೇಳ್ತಾರೆ. ಹಾಗೆ ಇದನ್ನು ಕ್ರೆಪಿಟಸ್ ಅಂತ ಕರಿತೀವಿ. ಸೊ ಈ ಕಟಕಟ ಶಬ್ದ ಬರುವಂಥದ್ದು, ಅಥವಾ ಮಂಡಿಗಂಟು ಈಗ ನಡೀತಾ ಇರ್ತೀರ ನೀವು, ಸಡನ್ನಾಗಿ ಲಾಕ್ ಆಗಿಬಿಡುವಂಥದ್ದು ಅಥವಾ ಟ್ವಿಸ್ಟ್ ಆಗಿಬಿಡುವಂಥದ್ದು ನಡೀತಾ ಇರುವಾಗ್ಲೇ ಅಂತ ಕಂಪ್ಲೇಂಟ್ಸ್ ಇಟ್ಕೊಂಡ್ರು ಬರ್ತಾರೆ. ನಡೀತಾ ಇರ್ತೀನಿ ಮೇಡಮ್, ಸಡನ್ ಟ್ವಿಸ್ಟ್ ಆಗಿಬಿಡತ್ತೆ ಮಂಡಿಗಂಟು, ಏನು ಮಾಡಬೇಕು ಅಂತಾನೆ ಗೊತ್ತಾಗಲ್ಲ, ಜೀವ ಹೋದಷ್ಟು ನೋವು ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಅದ್ರ ಜೊತೆ ಜೊತೆಗೆ ಒಂದು ಬಾವು ಆಗುವಂಥದ್ದು ಅಥವಾ ಮಾಂಸಖಂಡಗಳು ಸೋತ್ ಬರುವಂಥದ್ದು, ಕಾಲೆಲ್ಲ ಸೋತ್ ಬಂದ್ಬಿಡುತ್ತೆ ಮೇಡಮ್, ನಡಿಲಿಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾರೆ, ಅಥವಾ ಮಂಡಿ ಗಂಟು ಸೋತ್ ಬರುವಂಥದ್ದು, ಇಂಥದ್ದೆಲ್ಲ ಲಕ್ಷಣಗಳನ್ನ ನಾವು ಈ ಆಸ್ಟಿಯೋಆರ್ಥ್ರೈಟಿಸ್ ಆಫ್ ನೀ ಅಥವಾ ಮಂಡಿ ನೋವಿರುವಂತಹ ಪೇಷಂಟ್ಸ್ಗಳಲ್ಲಿ ನೋಡ್ತೀವಿ. ಯಾಕೆ ಹೀಗಾಗತ್ತಪ್ಪ ಅಂತಂದ್ರೆ ನೋಡಿ, ನಮ್ಮ ಜಾಯಿಂಟ್ಗಳೇನಿದೆ ಅಥವಾ ಈ ಮಂದು ಸ್ಪೆಷಲಿ ಹೇಳಬೇಕು ಅಂತಂದ್ರೆ ಈ ಮಂಡಿ ಗಂಟು ಏನಿದೆ, ಈ ಮಂಡಿ ಗಂಟಿನ ಮಧ್ಯದಲ್ಲಿ ಕಾರ್ಟಿಲೇಜ್ ಅನ್ನುವಂತಹ ಒಂದು ರಕ್ಷಣಾತ್ಮಕ ಅಂಗಾಂಶ ಇರುತ್ತೆ. ಅದು ಮೂಳೆಗಳ ತುದಿಗಳನ್ನು ಆವರಿಸ್ಕೊಂಡಿರುತ್ತೆ. ಈ ರಕ್ಷಣಾತ್ಮಕ ಅಂಗಾಂಶವಾದಂತಹ ಕಾರ್ಟಿಲೇಜ್ ಯಾವಾಗ ಸವಕಳಿ ಆಗುತ್ತೋ ಆವಾಗ ಈ ಮಂಡಿ ಗಂಟು ನೋವು ಬರುತ್ತೆ. ಅದ್ರ ಜೊತೆ ಜೊತೆಗೆ ಈ ಕಾರ್ಟಿಲೇಜ್ಗಳು ನಮ್ಮಲ್ಲಿ ಈ ಹಿಂಜ್ ಜಾಯಿಂಟ್ಸ್ ಅಂತ ನಾನೇನು ಹೇಳಿದೆ, ಅಥವಾ ಈ ಮಂಡಿ ಗಂಟುಗಳು ಈ ಥರ ಈ ಥರ ಆ್ಯಕ್ಷನ್ ಅನ್ನ ಮಾಡಿದಾಗ ಅಥವಾ ಮೂವ್ಮೆಂಟ್ ಅನ್ನ ಮಾಡುವಾಗ ಆ್ಯಕ್ಷನ್ ಆದಾಗ ಹೆಚ್ಚಿನ ಸಮಯ ನಾವು ಅದರ ಮೇಲೆ ಅದೇ ಆ್ಯಕ್ಷನ್ ಅನ್ನ ಮಾಡಿ ಮಾಡಿ ಅಥವಾ ಅದರ ಮೇಲೆ ಒತ್ತಡವನ್ನು ಹಾಕಿದಾಗ ಆ ಒಂದು ಕಾರ್ಟಿಲೇಜ್ಗಳು ಬೇಗ ಸವಕಳಿ ಆಗ್ತವೆ. ಹೀಗೆ ಸವಕಳಿ ಆದ ತಕ್ಷಣ ಏನಾಗತ್ತೆ, ಈ ಮೂಳೆಗಳು ಒಂದಕ್ಕೊಂದು ಘರ್ಷಣೆಯನ್ನ ಅನುಭವಿಸ್ತವೆ ಅಲ್ವಾ? ಈಗ ನೀವು ಎರಡು ಇಟ್ಟಿಗೆಯನ್ನ ತಗೊಂಡ್ಬಿಟ್ಟು ಅಥವಾ ಎರಡು ಕಲ್ಲನ್ನ ತಗೊಂಡ್ಬಿಟ್ಟು ಒಂದರ ಜೊತೆಗೆ ಒಂದನ್ನು ಉಜ್ಜಿದ್ರೆ ಏನಾಗತ್ತೆ ಹೇಳಿ? ಅಲ್ಲಿ ಘರ್ಷಣೆ ಉಂಟಾಗತ್ತೆ ಅಥವಾ ಸ್ಪಾರ್ಕ್ ಬರುತ್ತೆ ಅಲ್ವಾ? ಸೊ ಹಾಗೇನೆ ನಾವು ನಮ್ಮ ಮಂಡಿ ಗಂಟುಗಳನ್ನ ಆ ಬೋನಿಗೆ ಬೋನ್ ಅಥವಾ ಮೂಳೆಯ ಮೇಲೆ ಮೂಳೆ ಕೂತು ಅದು ಘರ್ಷಣೆ ಉಂಟಾದಾಗ ಇಂತಹ ಒಂದು ಅತಿಯಾದಂತಹ ನೋವು ಅಥವಾ ಸವಕಳಿ ಆಗುವಂಥದ್ದು, ಬಾವು ಬರುವಂಥದ್ದು, ಜೊತೆಗೆ ಮೂಳೆಗಳ ಮೇಲೆ ಮೊಳಕೆಯ ರೀತಿ ಬೋನ್ ಸ್ಪರ್ ಅಂತ ನಾವು ಹೇಳ್ತೀವಿ, ಆ ರೀತಿಯ ಒಂದು ಸ್ಟ್ರಕ್ಚರ್ಗಳು ಡೆವಲಪ್ಮೆಂಟ್ ಆಗುವಂಥದ್ದು ಈ ಘರ್ಷಣೆಯಿಂದಾಗಿ ಇವೆಲ್ಲ ಆಗ್ಬಿಡತ್ತೆ. ಹಾಗಾಗಿ ಈ ಕಾರ್ಟಿಲೇಜ್ ಏನಿದೆ, ಈ ಕಾರ್ಟಿಲೇಜ್ ಅನ್ನುವಂತಹ ರಕ್ಷಣಾತ್ಮಕ ಅಂಗಾಂಶದ ಸವಕಳಿಯಿಂದಾಗಿ ನಮ್ಮಲ್ಲಿ ಈ ಒಂದು ಆಸ್ಟಿಯೋಆರ್ಥ್ರೈಟಿಸ್ ಅಥವಾ ಮಂಡಿಗಂಟು ನೋವು ಉತ್ಪತ್ತಿಯಾಗತ್ತೆ. ಹಾಗಾದ್ರೆ ಈ ಕಾರ್ಟಿಲೇಜ್ ಸವಕಳಿ ಆಗೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಒಂದು ವಯಸ್ಸಾಗುವಿಕೆ. ವಯಸ್ಸಾಗ್ತಾ ಹೋದ ಹಾಗೆ ಹೋದ ಹಾಗೆ ಈ ಕಾರ್ಟಿಲೇಜ್ ಸವಕಳಿ ಆಗತ್ತೆ, ಮಂಡಿಗಂಟು ನೋವು ಬರುತ್ತೆ. ಇನ್ನೊಂದು ಅತಿಯಾದಂತಹ ಒತ್ತಡ ಅಥವಾ ಪದೇ ಪದೇ ಅದ್ರ ಮೇಲೆ ಮಾಡುವಂತಹ ಒತ್ತಡ, ಹಲವಾರು ಕಾರಣಗಳಿಂದ ಅಥವಾ ಬೇರೆ ಬೇರೆ ಕೆಲಸಗಳಿಂದ ಆಗಿರಬಹುದು. ಅತಿಯಾದ ಬೊಜ್ಜು, ಶರೀರದ ದೇಹ ತೂಕ ಏನು ಜಾಸ್ತಿ ಆಗಿರುತ್ತೆ ಅದು ನಮ್ಮ ಮಂಡಿಗಳ ಮೇಲೆ ಒತ್ತಡವನ್ನು ಹಾಕಿದಾಗ ಈ ಒಂದು ಸವಕಳಿಗೆ ಅದು ಮುಖ್ಯ ಕಾರಣವಾಗ್ಬಿಡತ್ತೆ. ಇನ್ನು ಹಳೆ ನೋವು ಯಾವುದಾದ್ರೂ, ಹಳೆಯ ಉಳುಕಿದ ಪೆಟ್ಟು ಅಥವಾ ಗಾಯವಾಗಿರುವಂಥದ್ದು, ಮಂಡಿ ಮೇಲೆ ಗಾಯವಾಗಿರುವಂಥದ್ದು, ಬಿದ್ದಿದ್ದು, ಇಂಥ ಸಮಸ್ಯೆಗಳಿದ್ರೂ ತದನಂತರದಲ್ಲಿ ಅದು ಸವಕಳಿಗೆ ಕಾರಣವಾಗುತ್ತೆ. ಅನುವಂಶೀಯತೆಯನ್ನ ನಾವು ಗಣನೆಗೆ ತಗೊಳ್ಬಹುದು ಇದರಲ್ಲಿ. ಅದರ ಜೊತೆ ಜೊತೆಗೆ ನಾವು ಮಾಡುವಂತಹ ಅಸಹಜ ಜೀವನ ಕ್ರಮದಿಂದಾಗಿ ಕೂಡ ಈ ಒಂದು ಮಂಡಿಗಂಟು ನೋವು ಬರುವಂತಹ ಚಾನ್ಸಸ್ ತುಂಬಾನೇ ಇದೆ. ಅದರಲ್ಲಿಯೂ ಹೆಂಗಸರಲ್ಲಿ ಜಾಸ್ತಿ ಬರುತ್ತೆ. ಯಾಕಂತಂದ್ರೆ ಪದೇ ಪದೇ ಪ್ರೆಗ್ನೆನ್ಸಿ ಮತ್ತು ಡೆಲಿವರಿಯಿಂದಾಗಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರಬಹುದು, ಅಪೌಷ್ಟಿಕ ಆಹಾರ ತಗೊಳ್ತಾ ಇರೋದಾಗಿರಬಹುದು. ಇದರಿಂದಾಗಿ ಸಹ ಹೆಂಗಸರಲ್ಲಿ ಜಾಸ್ತಿ, ಗಂಡಸರಿಗಿಂತಲೂ ಹೆಂಗಸರಲ್ಲಿ ಜಾಸ್ತಿ ಮಂಡಿಗಂಟು ನೋವು ಕಾಣಿಸ್ಕೊಳ್ಳುತ್ತೆ. ಹಾಗಾದ್ರೆ ಈಗ ಈ ಮಂಡಿಗಂಟು ನೋವನ್ನ ತಡೆಯೋದು ಹೇಗೆ ಅಥವಾ ಇದನ್ನ ಗುಣಪಡಿಸ್ಕೊಳ್ಳೋದು ಹೇಗೆ ಅಂತಂದ್ರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಂಡಿಗಂಟು ನೋವು ತಡೆಗಟ್ಟುವ ವಿಧಾನವನ್ನ ಹೇಳ್ಕೊಡ್ತೀನಿ ನಿಮಗೆ. ಜೊತೆಗೆ ಇನ್ನೊಂದು ವಿಡಿಯೋದಲ್ಲಿ ಇದಕ್ಕೆ ಬೇಕಾಗಿರುವಂತಹ ಮಂಡಿಗಂಟನ್ನ ಸಬಲಗೊಳಿಸುವಂತಹ ಕೆಲವೊಂದು ವ್ಯಾಯಾಮಗಳನ್ನ ಹೇಳ್ಕೊಡ್ತೀನಿ. ತಡೆಗಟ್ಟುವ ವಿಧಾನದಲ್ಲಿ ಒಂದು ಮುಖ್ಯವಾದಂತಹ ವಿಷಯವನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಏನಪ್ಪಾ ಅಂತಂದ್ರೆ, stop over using your joints after certain age ಅಂತ ಹೇಳ್ತೀವಿ. ಅಂತಂದ್ರೆ ನಿಮ್ಮ ಒಂದಷ್ಟು ವಯಸ್ಸಾದ ನಂತರ, ಈಗ 40 ವರ್ಷದ ನಂತರ ಅಂತ ಇಟ್ಕೊಳ್ಳಿ, ಫಾರ್ ಎಕ್ಸಾಂಪಲ್ 40 ವರ್ಷಗಳ ನಂತರದಲ್ಲಿ ನಿಮ್ಮ ಗಂಟುಗಳನ್ನ ಅಧಿಕವಾಗಿ ಬಳಸೋದನ್ನ ನೀವು ತಡೆಗಟ್ಟಬೇಕು, ನಿಲ್ಲಿಸಬೇಕು ಅಥವಾ ಅಟ್ಲೀಸ್ಟ್ ಕಡಿಮೆ ಮಾಡಬೇಕು. ಅದರಿಂದಾಗಿ ಅದು ನಿಮ್ಮ ಗಂಟುಗಳು ಹೆಚ್ಚು ದಿನಗಳವರೆಗೆ ಸಬಲವಾಗಿ ಇರ್ತವೆ. ಹಾಗಾದ್ರೆ ಎಲ್ಲೆಲ್ಲಿ ಓವರ್ ಯೂಸೇಜ್ ಆಗತ್ತೆ ಅಂತ ಪ್ರಶ್ನೆ ಬರುತ್ತೆ ಅಲ್ವಾ? ಫಸ್ಟ್ ಕೆಳಗೆ ಕೂತ್ಕೊಳ್ಳೋ ಅಂಥದ್ದು. ತುಂಬ ಜನ ಕಂಪ್ಲೇಂಟ್ ಇದನ್ನೇ ಕೇಳಿರಬಹುದು ನೀವು, ಕಂಪ್ಲೇಂಟ್ ಮಾಡ್ತಾರೆ, ಇಷ್ಟು ವರ್ಷ ನಾನು ಆರಾಮಾಗಿ ಕೆಳಗೆ ಕೂತ್ಕೊಳ್ತಾ ಇದ್ದೆ, ಆದರೆ ಇತ್ತೀಚೆಗೆ ಕೆಳಗೆ ಕೂತ್ಕೊಳ್ಳೋಕೆ ಆಗ್ತಾ ಇಲ್ಲ ನನಗೆ ಅಂತ ಹೇಳಿ ಹೇಳ್ತಾರೆ ಅಲ್ವಾ? ನನ್ನ ಹತ್ರ ಬರೋ ಪೇಷಂಟ್ ಎಲ್ಲರೂ ಇದನ್ನೇ ಹೇಳ್ಕೊಂಡೇ ಬರೋ ಅಂಥದ್ದು, ಕೆಳಗೆ ಕೂತ್ಕೋತಾ ಇದ್ದೆ ಮೇಡಮ್, ಆಗ್ತಾ ಇಲ್ಲ, ಕೆಳಗೆ ಕೂರೋ ಹಂಗೆ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಏನಾಗತ್ತಪ್ಪ ಅಂತ ಕೇಳಿದ್ರೆ, ನಾವು ನಾರ್ಮಲಿ ಮಂಡಿ ಸವಕಳಿ ಆಗ್ತಾ ಇದೆ ಅಂತ ಹೇಳಿ ನಿಮಗೆ ಗೊತ್ತಾದಾಗ ಅಥವಾ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಸ್ವಲ್ಪ ಸ್ವಲ್ಪ ನೋವು ಬರ್ತಾ ಇದೆ ಅಂತ ಅಂದಾಗ್ಲೇನೆ ನೀವು ಕೂತ್ಕೊಳ್ಳುವಂತಹ ಪೊಸಿಷನ್ ಅನ್ನ ಚೇಂಜ್ ಮಾಡ್ಕೊಳ್ಬೇಕು. ಅಂತಂದ್ರೆ ಈಗ ಕೆಳಗೆ ಕೂತ್ಕೊಳ್ಳೋದನ್ನ ಆದಷ್ಟು ಕಡಿಮೆ ಮಾಡಿ, ಆ ಸ್ಟೇಜಲ್ಲಿ ಸಂಪೂರ್ಣ ನಿಲ್ಲಿಸಿ ಅಂತ ಹೇಳೋದಿಲ್ಲ, ಆದಷ್ಟು ಕಡಿಮೆ ಮಾಡಿ ಎತ್ತರದ ಜಾಗದಲ್ಲಿ ಕೂತ್ಕೊಳ್ಳುವಂಥದ್ದು. ಈಗ ಕುರ್ಚಿ ಮೇಲೆ ಕೂರೋದಿರ್ಬೋದು ಅಥವಾ ಸ್ಟೂಲ್ ಹಾಕೊಂಡು ಕೂರೋದಿರ್ಬೋದು. ಸಂಪೂರ್ಣವಾಗಿ ಕೆಳಗೆ ಕೂತ್ಕೊಳ್ಳೋದನ್ನ ಊಟಕ್ಕೆ ಚಕ್ಲಮಟ್ಟೆ ಹಾಕಿ ಕೂರ್ತಾರೆ, ಅಂತಹ ಒಂದು ಪೊಸಿಷನ್ ಅನ್ನ ನೀವು ಬಿಟ್ಟುಬಿಟ್ಟು ಆದಷ್ಟು ಡೈನಿಂಗ್ ಟೇಬಲ್ ಅನ್ನು ಉಪಯೋಗಿಸುವಂಥದ್ದು ಅಥವಾ ಎತ್ತರದ ಕಟ್ಟೆ ಮೇಲೆ ಇಟ್ಕೊಂಡು ಊಟ ತಿಂಡಿಯನ್ನು ಮಾಡೋದು, ಕೂತ್ಕೊಳ್ಳಿಕ್ಕೂ ಹಾಗೆ ಕೂತ್ಕೊಳ್ಳೋದು ಒಂದು. ಎರಡನೇದು, ಎಲ್ಲೇ ಕೂತ್ಕೊಳ್ಳಿ, ಕಾಲನ್ನ 90 ಡಿಗ್ರಿ ಅಥವಾ 100 ಡಿಗ್ರಿಯಲ್ಲಿ ಇಟ್ಟು ಕೂತ್ಕೊಳ್ಬೇಕು ನೀವು. ಅದಕ್ಕೆ 90 ಡಿಗ್ರಿಗಿಂತ ಹಿಂದೆ ಮಡಚಿ ಕೂತ್ಕೊಳ್ಳೋದನ್ನ ಆದಷ್ಟು ತಪ್ಪಿಸ್ಬೇಕು, ಗೊತ್ತಾಯ್ತಲ್ವಾ? ಇದರಿಂದಾಗಿ ಏನಾಗತ್ತೆ ಅಂತಂದ್ರೆ ಮಂಡಿಯ ಸವಕಳಿಯನ್ನ ನಾವು ಆದಷ್ಟು ಕಡಿಮೆ ಮಾಡಬಹುದು. ಜೊತೆ ಜೊತೆಗೆ ಎರಡನೇದು ಅಂತಂದ್ರೆ ಮೆಟ್ಟಿಲು ಹತ್ತಿ ಇಳಿಯುವಂಥದ್ದು. ತುಂಬ ಜನ ಏನ್ ಮಾಡ್ತಾರೆ ಅಂತಂದ್ರೆ ನೋವಿದ್ರೂ ಸಹ, ಅದು ನೋವು ಆಗ್ತಾ ಇದೆ ಅಂತ ಅನುಭೂತಿ ಆಗ್ತಾ ಇದ್ರೂ ಸಹ ಯಾವುದೋ ಕಾರಣದಿಂದಾಗಿರಬಹುದು, ಪದೇ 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 ಮೆಟ್ಲನ್ನು ಹತ್ತಿ ಇಳಿಯೋದು ಹತ್ತಿ ಇಳಿಯೋದು ಮಾಡ್ತಾ ಇದ್ದಾಗ ಈ ಮೂವ್ಮೆಂಟ್ ಹೆಚ್ಚಾದ್ರೆ ಅಥವಾ ಘರ್ಷಣೆ ಹೆಚ್ಚಾದಷ್ಟು ಸವಕಳಿ ಹೆಚ್ಚಾಗ್ತಾ ಹೋಗತ್ತೆ. ಮೂರನೇದಾಗಿ ಕೆಲವೊಂದು ಆಸನಗಳ ಅಭ್ಯಾಸವನ್ನ ನೀವು ಸ್ಥಗಿತಗೊಳಿಸ್ಬೇಕು ಈ ಹಂತದಲ್ಲಿ. ಯಾವುದು ಅದು? ಪದ್ಮಾಸನ ಇರಬಹುದು, ವಜ್ರಾಸನ ಇರಬಹುದು. ಕೆಲವರು ಹೇಳ್ತಾರೆ, ನಾನು ಯೋಗ ಕ್ಲಾಸ್ಗೆ ಹೋಗ್ತಾ ಇದ್ದೇನೆ ಮೇಡಮ್, ಅಲ್ಲಿ ಎಲ್ಲ ರೀತಿಯ ಯೋಗಾಸನವನ್ನ ಮಾಡಿಸ್ತಾರೆ, ಬಾಕಿ ಎಲ್ಲವನ್ನು ಮಾಡ್ತೇನೆ, ಆದ್ರೆ ವಜ್ರಾಸನ ಪದ್ಮಾಸನ ಹಾಕುವಾಗ ನನಗೆ ಸಮಸ್ಯೆ ಆಗತ್ತೆ, ನೋವು ಬರ್ತಾ ಇದೆ ಅಂತಂದ್ರೆ ಅಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕು, ಮಂಡಿಯನ್ನ 90 ಡಿಗ್ರಿಗಿಂತ ಒಳಗೆ ಮಡಚಿದಾಗ ನಿಮ್ಗೆ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಅಲ್ಲಿ ಮಂಡಿಯ ಸವಕಳಿ ಅಥವಾ ಮಂಡಿಗಂಟು ನೋವು ಶುರುವಾಗಿದೆ ಅಂತ ಅರ್ಥ. ಹಾಗಾಗಿ ಈ ಸ್ಟೇಜ್ನಲ್ಲಿಯೇ ನೀವೇನ್ ಮಾಡ್ಬೇಕು ಅಂತಂದ್ರೆ ವಜ್ರಾಸನ ಅಥವಾ ಪದ್ಮಾಸನ ಹಾಕೋದನ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ಬಾಕಿ ಎಲ್ಲ ಯೋಗವನ್ನ ಅಥವಾ ಪ್ರಾಣಾಯಾಮವನ್ನ, ಮುದ್ರೆಯನ್ನ ಎಲ್ಲ ಮಾಡಬಹುದು. ಇನ್ನು ಅಂತಹ ಸಮಯದಲ್ಲಿ ಕುರ್ಚಿ ಮೇಲೆ ಕೂತ್ಕೊಂಡು ಮಾಡುವಂಥದ್ದು ಅಥವಾ ಗೋಡೆಗೆ ಒರಗಿ ಕೂತ್ಕೊಂಡು ಕಾಲನ್ನ ಮುಂದೆ ಚಾಚಿಟ್ಕೊಂಡು ಮಾಡುವಂಥದ್ದು, ಇಂತಹ ಪ್ರಕ್ರಿಯೆಯನ್ನ ನೀವು ಅಳವಡಿಸ್ಕೊಳ್ಬಹುದು, ಏನು ಸಮಸ್ಯೆ ಇಲ್ಲ. ಇನ್ನು ನಾಲ್ಕನೆಯದಾಗಿ ವಾಕಿಂಗ್ ಹೋಗುವಂಥದ್ದು. ಈ ವಾಕಿಂಗ್ ಹೋಗೋದನ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ವಾಕಿಂಗನ್ನು ಹೇಗೆ ಮಾಡಬೇಕು, ಯಾವ ಜಾಗದಲ್ಲಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಎಷ್ಟು ಮಾಡಬೇಕು, ಎಲ್ಲದರ ಬಗ್ಗೆ ಒಂದು ಡೀಟೇಲ್ ಆದಂತಹ ಒಂದು ವಿಡಿಯೋವನ್ನೇ ಮಾಡಿ ನಾನು ನನ್ನ ಚಾನಲಲ್ಲಿ ಹಾಕಿದ್ದೇನೆ. ಅದರ ಐ ಕಾರ್ಡನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೇನೆ, ಅದನ್ನು ನೋಡ್ಕೊಂಡು ಬನ್ನಿ. ವಾಕಿಂಗ್ ನಾರ್ಮಲಿ ಈಗ ಅತಿ ತೂಕ ಇದ್ದರೆ ಅಥವಾ ಡಯಾಬಿಟಿಸ್ ಬಂದಿದ್ರೆ, BP ಬಂದಿದ್ರೆ, ಕೊಲೆಸ್ಟ್ರಾಲ್ ಹೆಚ್ಚಾಗಿದ್ರೆ, ಏನೇ ಆದ್ರೂ ಸಹ ವಾಕಿಂಗ್ ಹೋಗಿ ಅಂತ ಹೇಳಿ ಹೇಳ್ಬಿಡ್ತಾರೆ. ಆದರೆ ಅಕಸ್ಮಾತ್ ನಿಮ್ಮಲ್ಲಿ ಮಂಡಿ ಸವಕಳಿ ಆಗ್ತಾ ಇದ್ರೆ, ಮಂಡಿ ಗಂಟು ನೋವು ಪ್ರಾರಂಭವಾಗಿದ್ರೆ, ನೀವು ವಾಕಿಂಗ್ ಮಾಡಿದ್ರೆ ಮಂಡಿ ಗಂಟು ನೋವು ಜಾಸ್ತಿ ಆಗತ್ತೆ. ಆದ್ರಿಂದ ಆದಷ್ಟು ಬಾಕಿ ವ್ಯಾಯಾಮಗಳ ಕಡೆ ಸ್ಟ್ರೆಂತ್ ಟ್ರೈನಿಂಗ್ ಇರ್ಬೋದು, ಸ್ಟ್ರೆಚಿಂಗ್ ಇರಬಹುದು, ಫ್ಲೆಕ್ಸಿಬಿಲಿಟಿ ಟ್ರೈನಿಂಗ್ ಇರ್ಬೋದು, ಅಂತಹ ವ್ಯಾಯಾಮಗಳನ್ನು ಮಾಡಿಕೊಂಡು ನೀವು ನಿಮ್ಮ ಬಾಕಿಯ ರೋಗಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕೇ ಹೊರತು ವಾಕಿಂಗ್ ಹೋಗೋದ್ರಿಂದಾಗಿ ನಿಮ್ಮ ಗಂಟುಗಳು ಮತ್ತಷ್ಟು ಸವಕಳಿಗೆ ಒಳಗಾಗ್ತವೆ. ನಮ್ಮ ಮಂಡಿಗಂಟಿನ ನೋವಿನಲ್ಲಿ 4 ಗ್ರೇಡ್ಗಳಿದೆ, ಗ್ರೇಡ್ 1, 2, 3, 4. ಹಾಗಾಗಿ ಎಷ್ಟು ನಾವು ಆ ಮಂಡಿಯ ಗಂಟುಗಳನ್ನ ಸವಕಳಿಗೆ ಒಳಪಡಿಸ್ತಾ ಹೋಗ್ತೀವೋ ಅಷ್ಟು ಅಷ್ಟು ಅದು ಮುಂದಿನ ಗ್ರೇಡ್ಗೆ ಹೋಗ್ಬಿಡತ್ತೆ. ಆದ್ರಿಂದ ಏನಾಗತ್ತೆ ಅಂತಂದ್ರೆ ಆಮೇಲೆ ಬೇರೆ ಯಾವುದೇ ವಿಧಾನ ಇಲ್ಲದೆ ಆಪರೇಷನ್ಗೆ ಹೋಗುವಂಥ ಒಂದು ಪರಿಸ್ಥಿತಿ ಕೂಡ ಬರುತ್ತೆ. ಈವನ್ ಆರ್ಥೋಪೆಡಿಷಿಯನ್ಸ್ ಹತ್ರ ಹೋದಾಗ ನಿಮಗೆ ಅವರು ವಾಕಿಂಗ್ ಮಾಡಬೇಡಿ, ಬಿಟ್ಬಿಡಿ ಅಂತ ಹೇಳುವಂತಹ ಸಲಹೆಯನ್ನ ಕೊಡ್ತಾರೆ. ಆದ್ರಿಂದ ಆದಷ್ಟು ನೋವು ಬಂದಂತಹ ಸಂದರ್ಭಗಳಲ್ಲಿ ವಾಕಿಂಗಿನ ಒಂದು ಪ್ರಮಾಣವನ್ನು ನೀವು ಕಡಿಮೆ ಮಾಡಬೇಕು ಅಥವಾ ಅದನ್ನು ಸ್ಥಗಿತಗೊಳಿಸಿದ್ರೂ ಒಳ್ಳೆಯದೇನೆ. ಹಾಗಾಗಿ ಈ ಎಲ್ಲ ಒಂದು ಕ್ರಮಗಳನ್ನು ನೀವು ಕೈಗೊಳ್ಳಿ, ತಡೆಗಟ್ಕೊಳ್ಳಿ ಫಸ್ಟು. ಆಮೇಲೆ ಅದರ ಚಿಕಿತ್ಸೆಯನ್ನು ಮಾಡುವಂಥದ್ದು ಅಥವಾ ಅದಕ್ಕೆ ತಕ್ಕ ಪರಿಹಾರವನ್ನು ಕಂಡುಹಿಡ್ಕೊಳ್ಳೋದನ್ನು ಮಾಡ್ಬೋದು. ಫಸ್ಟ್ ಪ್ರಿವೆನ್ಷನ್ ಮಾಡಬೇಕು. ನ್ಯಾಚುರೋಪತಿಯಲ್ಲಿ ಯಾವಾಗಲೂ prevention is better than cure ಅಂತ ನಾವು ಹೇಳ್ತೀವಿ, ನಮ್ಮ ಸಿದ್ಧಾಂತವೇ ಆಗಿದೆ. ಹಾಗಾಗಿ ಆದಷ್ಟು ಪ್ರಿವೆನ್ಷನ್ ಕಡೆಗೆ ಗಮನವನ್ನು ಕೊಡಬೇಕು ಅಂತ ಹೇಳಿ ಇವತ್ತಿನ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ಇನ್ನೂ 10 ಹಲವಾರು ಮಾಹಿತಿಪೂರ್ಣ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.